ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ಮನೆ ಹಿತ್ತಲಲ್ಲೇ ಸಿಗುವಂತಹ ಪಪ್ಪಾಯಿ ಕಾಯಿಯಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಕುಡಿಯುವ ನೀರಿನ ಲೋಟದಲ್ಲಿ 4-5 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಅದಕ್ಕೆ ಮಾಗಿದ 3 ಟೊಮೆಟೊ ಹಣ್ಣುಗಳನ್ನ ಸೇರಿಸ್ಕೊಂಡು ಕುದಿಯಲು ಬಿಡಿ. ನಂತರ ಒಂದು ಮಿಕ್ಸರ್ ಜಾರಿಗೆ ಅರ್ಧ ನೀರುಳ್ಳಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಜವಾರಿ ಬೆಳ್ಳುಳ್ಳಿ 4 ತೊಗೊಂಡು ಅದನ್ನು ಬೇಳೆ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ರೆಡಿ ಮಾಡಿಕೊಂಡಂತಹ ಅಚ್ಚ ಖಾರದ ಪುಡಿ, ಹಾಗೆ ಮನೆಯಲ್ಲೇ ರೆಡಿ ಮಾಡಿಕೊಂಡಂತಹ 2 ಚಮಚ ಸಾಂಬಾರು ಪುಡಿ ಸೇರಿಸ್ಕೊಂಡು ಅರ್ಧ ಒಳಕ್ಕೆ ಕೊಬ್ಬರಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸ್ವಚ್ಛವಾಗಿ ತೊಳ್ಕೊಂಡು ಸೇರಿಸ್ಕೊಂಡು ಅರ್ಧ ಲೋಟ ನೀರು ಹಾಕಿ ಸಣ್ಣಗೆ ಮಿಕ್ಸರ್ ಮಾಡ್ತಾಯಿದ್ದೀನಿ. ಹಾಂ, ಟೊಮೆಟೊ ಹಣ್ಣು ಬೇಯಲ್ಲಿ ಇಟ್ಟಿದ್ನಲ್ಲ, ಆ ಟೊಮೆಟೊ ಹಣ್ಣುಗಳನ್ನ ತೊಗೊಂಡು ತಣ್ಣಗಾದ ನಂತರ ಹೀಗೆ ಕಟ್ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಪುನಃ ಮಿಕ್ಸರ್ ಮಾಡ್ತೀನಿ. ಇದು ಕೂಡ ಸಣ್ಣಗೆ ರುಬ್ಕೋಬೇಕು. ಹಾಂ, ನೋಡಿ ಇಷ್ಟಾಗಿದೆ ಸಾಕು. ನಂತರ ಕುದಿಯುವ ನೀರಿಗೆ ಈ ಪಪ್ಪಾಯಿ ಕಾಯಿ ಇದೆಯಲ್ಲ, ಇದನ್ನು ಸಿಪ್ಪೆ ತೆಗೆದು ಈ ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡಿಕೊಂಡಂತಹ ಪಪ್ಪಾಯಿ ಕಾಯಿನ ಕುದಿಯುವ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು 2 ಎಸಳು ಕರಿಬೇವಿನ ಸೊಪ್ಪಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸರ್ ಮಾಡ್ಕೊಂಡಿದ್ದನ್ನು ಆ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. 4ರಿಂದ 5 ನಿಮಿಷದ ನಂತರ ಪಪ್ಪಾಯಿ ಕಾಯಿ ಹೋಳು ಈ ಥರ ಬೆಂದಿದೆ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಇವತ್ತು ನಮ್ಮನೆಯಲ್ಲಿ ಸಾಂಬಾರಿಗೆ ಹಾಕಲಿಕ್ಕೆ ಯಾವುದೇ ಸೊಪ್ಪು ಇರಲಿಲ್ಲ. ಸೊಪ್ಪು ಹಾಕಿದ್ರೇ ಸಾಂಬಾರು ರುಚಿಯಾಗುತ್ತೆ. ಹಾಗಾಗಿ ನಾನು ನುಗ್ಗಿ ಸೊಪ್ಪನ್ನ ತಂದು ತೊಳೆದು ಬಿಸಿಲಲ್ಲಿ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಸೊಪ್ಪನ್ನು ಒಂದು ಹಿಡಿಯಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ವರ್ಷಕ್ಕಾಗುವಷ್ಟು ಸೊಪ್ಪನ್ನು ಒಣಗಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಈಗ ಒಗ್ಗರಣೆಗೆ ಒಂದು ಚಿಕ್ಕ ಕಡಾಯಿಗೆ ತುಪ್ಪವನ್ನು ಹಾಕ್ಕೊಂಡು ತುಪ್ಪ ಹದವಾಗಿ ಕಾದ ನಂತರ ಅರ್ಧ ಚಮಚ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಸಿಡಿದ ನಂತರ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ನಂತರ ಕುದಿಯುವ ಸಾಂಬಾರಿಗೆ ಅರ್ಧ ಟೀ ಸ್ಪೂನಷ್ಟು ಹಿಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡಿ. ನನ್ನ ವೀಕ್ಷಕರೇ, ಖಂಡಿತವಾಗ್ಲೂ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಹಾಗೆ ಯಾರ್ಯಾರು ಹೊಸೊಬ್ಬರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.